A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮ್ಮ ಶಾಸಕರು ಒಂದೆರಡು ಮಾತಾಡ್ಬೇಕಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಈ ಗಾಂಧಿನಗರದ ಹೋರಾಟದಲ್ಲಿ ಉಪಸ್ಥಿತಿರ್ತಕ್ಕಂಥ ಇದೀಗ ನಮ್ಮ ನಿಮ್ಮೆಲ್ಲರನ್ನು ಕೂಡಿ ಉದ್ದೇಶಿಸಿ ಮಾತನಾಡಿದ ಮಹಾಪೌರರಾದಂತಹ ಸನ್ಮಾನ್ಯ ಶ್ರೀ ಹೊರ್ತಿಯವರೇ, ಉಪಮಹಾಪೌರರಾದಂಥ ಹಳ್ಳಿಯವರೇ, ಶಫೀಕ್ ಮನಗುಳಿ ಅವರೇ, ಈ ಬ ಈ ಭಾಗದ ಸದಸ್ಯರಾದಂಥ ಶಫೀಕ್ ಮನಗುಳಿ ಅವರೇ, ಬಹುಶಃ ಎಲ್ಲರ ಹೆಸರನ್ನು ತೆಗೆದುಕೊಳ್ಳದೆ ಇಲ್ಲಿ ಹೋರಾಟ ಮಾಡ ಮಾಡಿದಂಥ ಎಲ್ಲ ಹೋರಾಟಗಾರ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ಬಹುಶಃ ನನಗನಿಸ್ತೈತಿ ಬಿಜಾಪುರ ಜಿಲ್ಲೆಯಲ್ಲಿಯೇ ಈ ಗಾಂಧಿನಗರದಲ್ಲಿ ಇರ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಎಲ್ಲಿ ಇರ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ ಐತಿ. ಇದು ವಾಸ್ತವಿಕತೆ ಐತಿ. ಹೆಂಗದಪ್ಪ ಅಂದ್ರೆ ಇಲ್ಲಿ ಬಡವರು ಇರುವಂತ ಪ್ರದೇಶ ಅಂದ್ರೆ ದಿನಾ ಕೂಲಿ ಮಾಡಿ ಉಪಜೀವನ ಬದುಕುವಂತ ಜನ ಎಲ್ಲರೂ ಸಿಗ್ತಾರಪ್ಪ ಅಂದ್ರೆ ಗಾಂಧಿನಗರದಾಗ ಸಿಗ್ತಾರೆ ಸಿಗ್ತಾರ. ಮತ್ತು ಗಾಂಧಿನಗರ ಹೆಂಗೈತಿ ಅಂದ್ರೆ ಭಾರತದ ಸ್ಲಮ್ಗಳನ್ನ ನೋಡ್ಬೇಕಾಗಿತ್ತಪ್ಪ ಅಂದ್ರೆ ನಾವು ಬಿಜಾಪುರ ಗಾಂಧಿನಗರಕ್ಕೆ ಬರೋ ಬಂದ್ರ ಇಲ್ಲಿ ಭಾರತದ ಚಿತ್ರಣನೇ ಸಿಗ್ತೈತಿ. ಮತ್ತೆ ಇಲ್ಲಿ ಏನೈತಿ ಅಂದ್ರೆ ಎಲ್ಲಾ ಸಮಾಜದವ್ರು ಅದಾರ. ಆ ಜಾತಿ ಈ ಜಾತಿ ಎಲ್ಲ, ತೆಳಗಿನ ಜಾತಿ ಹಿಡಿದು ಮ್ಯಾಗಿನ ಜಾತಿಯವರಿಗೆ ಎಲ್ಲ, ಮತ್ತು ವೆಲ್ ಎಜುಕೇಟೆಡ್ ಜನ ಹಿಡಿದು ಹಮಾಲಿ ಮಾಡುವ ತನಕ ಇಲ್ಲಿ ಅದಾರ. ಅದಕ್ಕಿಂತ ಭವ್ಯ ಭಾರತವನ್ನ ಪ್ರತಿನಿಧಿಸುವಂತ ತಾವುಗಳು ಇಲ್ಲಿ ಸಾಕಷ್ಟು ಹತ್ತು ವರ್ಷದಿಂದ ಪ್ರಯತ್ನ ಮಾಡ ಮಾಡಕತ್ತಾರ, ಆದ್ರೆ ಯಾರೂ ಮಾಡಿಲ್ಲ ಅಂತ ನನಗೂ ಗೊತ್ತೈತಿ. ಅದಕ್ಕೆ ನಾನು ಶಾಸಕನಾದ ಮೇಲೆ ಗಾಂಧಿ ಬಜಾರ್ ಹಿಡಿದು ಈ ಕಡೆ ಯೋಗಾಪುರ ಕಾಲನಿ, ಹಮಾಲ್ ಕಾಲನಿ ಏನೇ ನಾವು ಇವೆಲ್ಲ ಹೆಂಗದ ಪರಿಸ್ಥಿತಿ ಹೆಂಗೈತಪ್ಪ ಅಂದ್ರೆ ಇವ್ರ ಮನಿ ಸಹಿತ ಇವ್ರು ಇಲ್ಲ, ಹಕ್ಕುಪತ್ರ ಇಲ್ಲ. ಮನಿ ನಮ್ದು ಐತಿ ಅಂದ್ರೆ ನಿಮ್ಮ ಮನಿ ಒಂದು ಒಂದು ಉತಾರಿ ಸಿಗಂಗಿಲ್ಲ. ಅದರಿಂದ ನಾವು ಇವತ್ತ ಬಹಳ ತೊಂದರೆ ಅನುಭವಿಸ್ಬೇಕಾಗ್ತೈತಿ. ನಾವು ಮನಿ ಕಟ್ಲಕ್ಕ ಅಥವಾ ನಮ್ಮ ಮನಿ ಐತಿ ನಾವು ಏನಾರೇ ಮಾಡ್ಬೇಕಂದ್ರೆ ಅಲ್ಲಿ ಎಲ್ಲಿ ಸೌಲಭ್ಯಗಳು ಸಿಗಂಗಿಲ್ಲ, ಅದೇ ಲೋನೇ ಕೊಡಂಗಿಲ್ಲ, ಎಲ್ಲ ಸೌಲಭ್ಯಗಳು ಸಿಗಂಗಿಲ್ಲ. ಆದ್ರೆ ಮೊದಲನೇದಾಗಿ ನಾನು ನಮ್ಮ ವಿಚಾರ ಏನೈತಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ಹೊರ್ತಿಯವರು, ಹಳ್ಳಿಯವರು ಎಲ್ಲರಿಗೂ ಎಲ್ಲರೂ ಕೂಡಿ ಯೋಚನೆ ಏನ್ ಮಾಡಿದೆವಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಜನರಿಗೆ ನಂದು ಮನಿ ಅನ್ನಪಲೆ ಹಕ್ಕುಪತ್ರ ಕೊಡಿಸ್ಬೇಕಂತ ಒಂದು ವಿಚಾರ ಮಾಡೀವಿ ಒಟ್ಟಿನಲ್ಲಿ. ಮತ್ತು ವಿಚಾರ ಮಾಡೀವಿ ಅನ್ನೋದಕ್ಕಿಂತ ಎಲ್ಲ ಪ್ರಯತ್ನ ಪಡಾಕತ್ತೀವಿ. ಈಗಾಗಲೇ ಮಹಾನಗರ ಸಭೆಯೊಳಗೆ ಠರಾವ್ ಪಾಸ್ ಆಗ್ಯದ, ಮೇಲಾಧಿಕಾರಿಗಳಿಗೆ ಮಾತಾಡೀವಿ, ಮುಖ್ಯಮಂತ್ರಿಗಳ ತನ ಈ ದೂರನ್ನ ಈಗ ಒಯ್ದೀವಿ, ಪರಿಸ್ಥಿತಿ ಹಿಂಗೈತಿ ಅಂತ ಹೇಳಿ ಅದನ್ನ ಬಗೆಹರಿಸುವ ಮಧ್ಯದೊಳಗೆ ಈ ರಸ್ತೆಯನ್ನ ನೋಡಿ ನಾನು ಈಗಾಗಲೇ ಐದು ನೂರು ಲಕ್ಷ ರೂಪಾಯಿಗಳನ್ನ ಈ ರಸ್ತೆಗೆ ಮಂಜೂರು ಮಾಡಿಸೀನಿ. ಐದುನೂರು ಲಕ್ಷ ರೂಪಾಯಿಗಳನ್ನ ಈಗ ಕೇವಲ ಈಗ ಕೇವಲ ಎಲ್ಲಿ ಫೈನಾನ್ಷಿಯಲ್ ಅಪ್ರೂವ್ಮೆಂಟ್ ಅನುಮೋದನೆ ಸಿಗಬೇಕಾಗೈತಿ. ಬಾಕಿದು ಇಲ್ಲಿ ನೋಡಿ ನೀವು ವಿಜಾ ವಿಜಾಪುರ ನಮ್ ನಮಗೆ ಎಲೆಕ್ಟ್ರಿಸಿಟಿನೇ ಕೊಡ್ತೀನಿ ಅಣ್ಣ, ಫೋಟೋ ಯಾಕೆ ಮತ್ತೆ
ಶಾಂಕ್ಷನ್ ಆಗ್ಯದ
ಈ ವಾರ್ಡಿಗೆ
ಶಾಂಕ್ಷನ್ ಆಗಿದ್ ಕಾಪಿನೇ
ಈಗಾಗಲೇ ಮಂಜೂರಾತಿ ಮಾಡೀವಿ. ನಿಮ್ಮ ಅಳಲು ಏನೈತಿ, ನಾನು ಬಡ ಶಾಸಕನೇ, ಬಹುಶಃ ಕರ್ನಾಟಕ ರಾಜ್ಯದ ಎರಡ್ನೂರ ಇಪ್ಪತ್ನಾಲ್ಕರಲ್ಲಿ ಅತ್ಯಂತ ಕಡಿಮೆ ಖರ್ಚು ಮಾಡಿ ನಿಮ್ಮೆಲ್ಲರ ಕೃಪಾ ಆಶೀರ್ವಾದದಿಂದ ವಿಜಯಪುರ ಜಿಲ್ಲೆಯಲ್ಲಿ ಯಾರೂ ಪಡೆಯಲಾರದಂತ ಅತಿ ಪ್ರಚಂಡ ಬಹುಮತಗಳಿಂದ ತಾವು ನನ್ನನ್ನು ಆರಿಸಿಕೊಟ್ಟು ಕಳಿಸಿದ್ರಿ. ಆ ಶ್ರೇಯ ಶ್ರೇಯಸ್ ಇವತ್ತು ಇವತ್ತು ತಮ್ಮೆಲ್ಲರಿಗೂ ಆ ಶ್ರೇಯಸ್ ಸೇರ್ತೈತಿ. ಅದಕ್ಕೆ ನಾನು ನೀವು ಎಷ್ಟು ಪ್ರಾಮಾಣಿಕವಾಗಿ ನನ್ನನ್ನು ಇವತ್ತು ಏನೇರೇ ಮಾಡ್ತಾನಪ್ಪ ಅಂತ ವಿಶ್ವಾಸ ಇಟ್ಕೊಂಡು ನನ್ನ ಮತ ಹಾಕಿರಿ, ನಿಮ್ಮ ಮತಕ್ಕೆ ನಾನು ದ್ರೋಹ ಮಾಡಲಾರ್ದೆ ಎಲ್ಲರ ಎಲ್ಲವನ್ನ ಈ ಒಮ್ಮೆ ಮಾಡಕ್ ಆಗಂಗಿಲ್ಲ. ದಯಮಾಡಿ ಒಂದೊಂದು ಈಗಾಗಲೇ ಹೇಳಿದ್ರು ಹೊರ್ತಿ ಸಾಹೇಬರು ಮೂರು ಮೂರುವರೆ ಕೋಟಿ ರೂಪಾಯಿ ಕೆಲಸ ಮಾಡಿವಿ ಅಂತ ಹೇಳಿ. ಮತ್ತು ಅಲ್ಪಸಂಖ್ಯಾತರ ಇದರಿಂದ ಬರ್ರಿ ಸರ್ ಇಲ್ಲಿ ಉಪ
ನಿಮ್ ಕೆಲಸ ನಾವೇ ಮಾಡತ್ತೀವಿ.
ಈ ಹೋರಾಟಕ್ಕೆ ಆಗಮಿಸಿದಂತ ಕಮಿಷನರ್ ಸಾಹೇಬರಿಗೂ ನಾನು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತ ಹೇಳ್ತಾ ಇದ್ದೀನಿ. ಮತ್ತು ಕಮಿಷನರು ಹಿಂಗದಾರಲ್ಲ, ಒಟ್ಟಿನಲ್ಲಿ ಅವರು ತುಂಬಾ ಒಳ್ಳೆಯ ಆಡಳಿತ ಅಧಿಕಾರಿಗಳದಾರ ಮತ್ತು ನಿಮ್ಮ ನಿಮ್ಮ ನೋವಿಗೆ ಸ್ಪಂದನೆ ಮಾಡುವಂತ ಒಂದು ಶಕ್ತಿ ಅವ್ರಿಗೆ ಐತಿ. ಮತ್ತು ಅವರು ಬರೇ ಮಾತು ಹೇಳಂಗಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಒಬ್ಬ ಕಮಿಷನರ್ ಆಗಿ ಅವರು ಎಲ್ಲಿ ಹೋಗಬೇಕು, ಏನು ಮಾಡಬೇಕು, ಸು ಸುಮಾರು ಐದು ಗಂಟೆಗೆ ಎದ್ದು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕಮಿಷನರು ಅದಾರ. ಅವರಿಗೂ ನಾವು ಇವತ್ತು ನಿಮ್ಮ ಸಮಕ್ಷಮ ಅವರು ಮನಸ್ಸು ಮಾಡಿ ಒಂದು ಇಲ್ಲ ಸ್ಟ್ರೈಕ್ ಮಾಡಾಕತ್ತೀರ ಅಂದ್ರೆ ಹೋಗುಣ್ರಿ ಅಂತ ಹೇಳಿ ನಮ್ಮ ಮನೆ ಕಡೆ ಅವ್ರು ಹೋಗ್ಯಾರ, ನಾ ಈ ಕಡೆ ಬಂದೀನಿ. ಪರಿಸ್ಥಿತಿ ಹಿಂಗಾಗೈತಿ. ಅದಕ್ಕೆ ತಮ್ಮ ಬೇಡಿಕೆಗಳಿಗೆ ನಾವು ಎಲ್ಲ ನನಗೆ ಪರಿಪೂರ್ಣ ಗೊತ್ತೈತಿ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಗೊತ್ತೈತಿ. ಅದಕ್ಕೆ ನೀವೇನು ನಮ್ಮ ನಿಮ್ಮೆಲ್ಲರ ಕಷ್ಟ, ಎಲ್ಲರೂ ಕಷ್ಟದಾಗಿ ಬಂದವರು ಇದ್ದೀವಿ, ಎಲ್ಲರೂ ಕೂಡಿ ಈ ಕಾರ್ಯ ನೀವೇನು ಹೋರಾಟ ಮಾಡಿರಿ ಒಳ್ಳೆಯದು. ಯಾಕಂದ್ರೆ ತಾಯಿ ಮಗನಿಗೆ ಮಲೆ ಹಾಲು ಕೊಡ್ಬೇಕಾದ್ರೆ ತಾಯಿ ಆ ಮಗು ಹತ್ತಾಕರನೇ ಸಾಧ್ಯ ಆಗ್ತೈತಿ. ಮತ್ತು ನಿಮ್ಗೆ ಗೊತ್ತಾಗಬೇಕಲ್ಲ, ಹೋರಾಟ ಮಾಡಬೇಕು ಅನ್ನುವಂಥ ಮನೋಭಾವನೆ ಬೇಕು. ಈಗ ನಿಮಗೆ ಇಷ್ಟು ಇಂಪಾರ್ಟೆಂಟ್ ಸಿಗ್ತೈತಲ್ಲ, ಮೋಶ ಕೆಲವೇ ಕೆಲವು ದಿವಸಗಳಲ್ಲಿ ಏರ್ಪೋರ್ಟ್ ಪ್ರಾರಂಭ ಆಗ್ತೈತಿ. ಏರ್ಪೋರ್ಟಿಗೆ ಅಚ್ಚಿ ಅಚ್ಚಿ ಕಡೆ ರೋಡ್ ಇತ್ತಂದ್ರೆ ಪರ್ಫೆಕ್ಟ್ ಇನ್ನೂ ಒಂದು ರೋಡ್ ಬೇಕು. ಆ ರೋಡ್ ಎಲ್ಲಿದ್ರೆ ಬರ್ತದಪ್ಪ ಅಂದ್ರೆ ಇದೇ ರೋಡ್ ಬರ್ತೈತಿ. ಅದಕ್ಕೆ ಈ ಪರ್ಫೆಕ್ಟ್ ರೋಡ್ ಮಾಡ್ಬೇಕಾಗೈತಿ. ನೀವು ಹೋರಾಟನು ಮಾಡೇಬೇಕು, ಹಂಗೆ ಎಲ್ಲಾ ರೀತಿಯಿಂದನೂ ನೀವು ಒಂದು ಸ್ವಲ್ಪ ನಜರಿಟ್ಟು ನಾವು ಸಹಕಾರ ಮಾಡೇ ಮಾಡೇ ಮಾಡ್ತೀವಿ, ಮಾಡ್ಲಾಕತ್ತೀವಿ ಅತ್ತೆ ಬಂದೀವಿ.
ನೀವು ಸಹಕಾರ ಇರ್ಬೇಕ್ರಿ ಮೊದಲು.
ಅದು ಅದ್ರಾಗೇನು ಎರಡನೇ ಮಾತಿಲ್ಲ. ನೀವೇನು ಯೋಚನೆ ಮಾಡಬೇಡ್ರಿ, ನಾವು ನಿಮ್ಮ ಜೊತೆ ಇರ್ತೀವಿ. ಆದ್ರೆ
ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಡಿ ಸಿ ಅವ್ರಿಗೆ ಮಾತಾಡಿ.
ಈಗಾಗಲೇ ಡಿ ಸಿ ಅವ್ರ ಜೊತೆ ಮಾತಾಡೀವಿ ಮತ್ತು ಮನಗೂಳಿ ಅವರು ಎಲ್ಲರೂ ಕೂಡಿ ಇವರಿಗೂ ಹೇಳಿವಿ, ತಾತ್ಪೂರ್ತಿಕ ತಕ್ಷಣ ನೀವು ಒಂದ್ ಸ್ವಲ್ಪ ಗರ್ಸ್ ಹಾಕ್ರಿ ಎಲ್ಲ ಈ- ನೀವೇನು.
ನಮ್ಮ ಕಮಿಷನರ್ ಅವ್ರು ಕೂಡಿ ಅದು ಏನು ಇದು ಮಾಡ್ಬೇಕಾದ್ರೆ ನಿಜವಾಗ್ಲೂ ಫಲಾನುಭವಿಗಳು ಯಾರು ಅದಾರ, ಯಾರಿಗೆ ಅದು ಅನ್ವಯಿಸ್ತೈತಿ ಅವರಿಗೆ ಕೊಡುವಂಥ ವ್ಯವಸ್ಥೆನೂ ಮಾಡಕತ್ತೀವಿ.
ಈ ಗೊಂದ್ ಈ ಗೊಂದಲಕ್ಕೆ ತೆರು ಎಳಿತೀರಿ ಒಂದು.
ಈ ಗೊಂದಲ ಪೂರಾ ಪ ಸಂಪೂರ್ಣ ಮುಗಿಸ್ತೀವಿ. ಯಾರು ಡೂಪ್ಲಿಕೇಟ್ ಮಂದಿ ಎಟ್ಟದ ಅವ್ರು ಜೈಲಿಗೆ ಹೋಗಾರ. ಅವ್ರು ಯಾರು ದುಡ್ಡು ಮಾಡತ್ತಾರ ಅವ್ರು ಹೋಗ್ಬೇಕು.
ಅದೇ ರೀತಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.